ಕನ್ನಡ ಕಡ್ಡಾಯ ಪರೀಕ್ಷೆಯ ಗೊಂದಲ ಏನಿತ್ತು, ಆ ಗೊಂದಲಗಳಿಗೆ ಒಂದು ಸ್ಪಷ್ಟೀಕರಣ ಕೊಡಕ್ಕೆ KPSC ಕಡೆಯಿಂದ ಒಂದು ಮಹತ್ವದ ಪ್ರಕಟಣೆ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅನೌನ್ಸ್ಮೆಂಟ್ ಆಗಿದೆ. ಏನಪ್ಪಾ ಅಂದ್ರೆ, ಈಗ ಹದಿಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏನೋ ಒಂದು ಅಧಿಸೂಚನೆ ಬಿಟ್ಟಿದ್ರು, ಅದರಲ್ಲಿ ಗ್ರೂಪ್ ಬಿ ಹುದ್ದೆಗಳಿಗೆ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕನ್ನಡ ಕಡ್ಡಾಯ ಪರೀಕ್ಷೆಯನ್ನ ನಡೆಸೋದಕ್ಕೆ ಐದು ಹದಿನಾಲ್ಕು ಹದಿನೈದು ಜಿಲ್ಲೆಗಳಲ್ಲಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಿದ್ದಾರೆ. ಅಂದ್ರೆ ಹದಿನೈದು ಜಿಲ್ಲೆಗಳ ಸೆಂಟ್ರಲ್ಲಿ ಕಡ್ಡಾಯ ಕನ್ನಡ ಎಕ್ಸಾಮ್ ನಡೆಸ್ತಿದ್ದಾರೆ. ಕನ್ನಡ ಭಾಷೆ ಪರೀಕ್ಷೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳು ಕರ್ನಾಟಕ ನಾಗರಿಕ ಸೇವಾ ನೇರ ನೇಮಕಾತಿ ಸಾಮಾನ್ಯ ನಿಯಮಗಳ ಅಡಿ ಏನು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಹುದ್ದೆಗಳಿಗೆ ದಿನಾಂಕ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಸಲಾದ ಕನ್ನಡ ಭಾಷೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಲ್ಲಿ, ಅಂದ್ರೆ ಈ ಹಿಂದೆ ಜನವರಿ ಇಪ್ಪತ್ನಾಲ್ಕರಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಗೆ ನಡೆಸುವ ಮುನ್ನ ಕನ್ನಡ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡಿದ್ರು ಅಲ್ವಾ? ಆ ಎಕ್ಸಾಮ್ ಅಲ್ಲಿ ಉತ್ತೀರ್ಣರಾಗಿದ್ದಲ್ಲಿ, ಅಂದ್ರೆ ಆ ಎಕ್ಸಾಮ್ ನ ಕನ್ನಡ ಎಕ್ಸಾಮ್ ನ ಯಾರ್ಯಾರು ಬರ್ದಿರಿ, ಅವ್ರು ಯಾರ್ಯಾರು ಪಾಸ್ ಆಗಿದ್ದೀರೋ ಅವರು ಇವತ್ತು ಅಂದ್ರೆ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವಂತಹ ನಡೆಸುವ ಕನ್ನಡ ಭಾಷೆ ಪರೀಕ್ಷೆಗೆ ಹಾಜರಾಗುವುದರಿಂದ ವಿನಾಯಿತಿ ನೀಡಿದೆ. ಒಂದ್ ವೇಳೆ ಈಗ ಗ್ರೂಪ್ ಬಿ ಎಕ್ಸಾಮ್ಗೆ ಯಾರ್ಯಾರು ಬರೀತಿದ್ದೀರೋ ಅವರು ಅವ್ರ ಹಾಲ್ ಟಿಕೆಟ್ ಅಲ್ಲಿ ಕನ್ನಡ ಕಡ್ಡಾಯ ಎಕ್ಸಾಮ್ದು ಮೆನ್ಷನ್ ಆಗಿದ್ರೆ, ಅವರು ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ರೆ ಅವರು ಎಕ್ಸಾಮ್ ಬರೆಯೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ಅವ್ರಿಗೆ ಗೊತ್ತಿಲ್ಲದೆ ಬರೆದ್ರೂ ಕೂಡ, ಆ ಹಿಂದೆ ಪಾಸ್ ಆಗಿದ್ರೂ ಕೂಡ, ಅವರು ಈಗ ಏನ್ ನಡೀತು ನೋಡಿ ಹದಿನಾಲ್ಕನೇ ತಾರೀಕು, ಅದರಲ್ಲಿ ಬರೋ ರಿಸಲ್ಟನ್ನೇ ಅಂತಿಮ ಎಂದು ಪರಿಗಣಿಸಲಾಗುವುದು ಅಂತ ತಿಳಿಸಿದೆ. ನೋಡಿ, ಸೂಚನೆ ಅಂತ ಕೊಟ್ಟಿದ್ದಾರೆ. ಅಭ್ಯರ್ಥಿಗಳು ಈಗಾಗಲೇ ಅಂತರ್ಜಾಲದಲ್ಲಿ ಪ್ರಕಟಿಸಲಾಗಿರುವ ವಾಣಿಜ್ಯ ತೆರಿಗೆ ಪರಿವೀಕ್ಷಕರು ಅಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆಗಳ ಕನ್ನಡ ಭಾಷೆ ಫಲಿತಾಂಶವನ್ನ ಸ್ವತಃ ಖಚಿತಪಡಿಸಿಕೊಂಡು ಪ್ರಸ್ತುತ ಏನು ಹದಿನಾಲ್ಕು ಹದಿನೈದನೇ ತಾರೀಕಲ್ಲಿ ನಡೆಯುವ ಕನ್ನಡ ಭಾಷೆ ಪರೀಕ್ಷೆಗೆ ಹಾಜರಾಗುವುದು ಅಥವಾ ಗೈರಾಗುವುದು ಅಭ್ಯರ್ಥಿಗಳ ಜವಾಬ್ದಾರಿ ಆಗಿರ್ತದೆ. ಅಂದ್ರೆ ಈಗಾಗಲೇ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಲ್ಲಿ ಬರ್ದಿರುವಂತಹ ಕನ್ನಡ ಕಡ್ಡಾಯ ಎಕ್ಸಾಮ್ ಅಲ್ಲಿ ಪಾಸ್ ಆಗಿದ್ದೀರಾ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ಪಾಸ್ ಆಗಿದ್ರು ಕೂಡ ನೀವು ಮತ್ತೆ ಎಕ್ಸಾಮ್ ಬರೀಬೇಕು ಅಂದ್ರೆ ಬರೀಬಹುದು. ಇಲ್ಲಾಂದ್ರೆ ಅದರಲ್ಲಿ ಪಾಸ್ ಆಗಿದ್ರೆ ಇದನ್ನ ಬರೆಯೋ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಎಲ್ಲದಕ್ಕೂ ನೀವು ವಿದ್ಯಾರ್ಥಿಗಳೇ ಜವಾಬ್ದಾರಾಗಿರ್ತಾರೆ ಅಂತ KPSC ಕಡೆಯಿಂದ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಕೊನೆಯದಾಗಿ ಏನ್ ಹೇಳ್ತೀನಪ್ಪ ಅಂದ್ರೆ, ಯಾರ್ಯಾರು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಹುದ್ದೆ ಎಕ್ಸಾಮ್ ಬರೆಯುವಾಗ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ ಕನ್ನಡ ಕಡ್ಡಾಯ ಎಕ್ಸಾಮ್ ಬರೆದು ಪಾಸ್ ಆಗಿದ್ದೀರಾ, ಅವರು ಈ ಕನ್ನಡ ಎಕ್ಸಾಮ್ ಅನ್ನ ಬರೆಯೋ ಅವಶ್ಯಕತೆ ಇಲ್ಲ. ಹಾಲ್ ಟಿಕೆಟ್ ಮೆನ್ಷನ್ ಆಗಿದ್ರು ಬರೆಯೋ ಅವಶ್ಯಕತೆ ಇಲ್ಲ. ಬರಿತೀನಿ ಅಂದ್ರೆ ಅದು ನಿಮ್ಮ ವಿಶ್- ನಿಮ್ಮ ಸ್ವಂತ ಇಷ್ಟದ ಮೇಲೆ ಬರಿಬೋದು. ಆದರೆ ಬ- ಒಂದು ವೇಳೆ ನೀವು ಬರೆದ್ರೆ ಇಲ್ಲಿ ಏನ್ ಪರಿ ಫಲಿತಾಂಶ ಬರುತ್ತೋ ಅದೇ ಫೈನಲ್ ಆಗಿರುತ್ತೆ, ಓಕೆನಾ? ಅದೇ ತರ ನೀವು ಫಲಿತಾಂಶವನ್ನ ಬರ್ದಿದ್ದೀರೋ, ಪಾಸ್ ಆಗಿದ್ದೀರೋ ಇಲ್ವೋ ಅನ್ನೋದನ್ನ ನೀವು ಖಚಿತಪಡಿಸ್ಕೊಳ್ಳಿ. ಅದನ್ನ ಹೆಂಗೆ ಖಚಿತಪಡಿಸ್ಕೊಳ್ಳೋದು ಅಂತ ಅಂತಂದ್ರೆ ಗೊತ್ತಾಗ್ಲಿಲ್ಲ ಅಂದ್ರೆ ಕಮೆಂಟ್ ಹಾಕಿ. ನಾನು ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆಯ ಸರ್ಟಿಫಿಕೇಟ್ ಅನ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಪಿ ಡಿ ಎಫ್ ಕೂಡ ಇದೆ. ಸಂಬಂಧಪಟ್ಟವ್ರು ಏನಿದ್ರೆ ಕಮೆಂಟ್ ಮಾಡ್ಕೊಂಡ್ ತಿಳಿಸಿ, ನಾನು ನಿಮಗೆ ಪಿ ಡಿ ಎಫ್ ಕಳಿಸ್ಕೊಡ್ತೀನಿ.
ಇವಾಗ ನೋಡಿ, ಅದು ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದಂಥ ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆಯ ರಿಸಲ್ಟ್ ಶೀಟು ಇದು. ಸೊ ಇಲ್ಲಿ ಯಾವ ಯಾವ ಕ್ಯಾಂಡಿಡೇಟ್ಗಳು ಪಾಸ್ ಆಗಿದ್ದಾರೆ ನೋಡಿ, ಅವರೆಲ್ಲ ಕೂಡ ಕನ್ನಡ ಕಡ್ಡಾಯ ಎಕ್ಸಾಮ್ನಿಂದ ವಿನಾಯಿತಿಯನ್ನು ಪಡ್ಕೋಬಹುದು ಅಥವಾ ಅವ್ರು ಇಷ್ಟಪಟ್ಟರೆ ಬರಿಬಹುದು. ಸೊ ಅದೆರಡೂ ಕೂಡ ಆ ವಿದ್ಯಾರ್ಥಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದನ್ನೇ ಕೆ ಪಿ ಎಸ್ ಅವರು ಸ್ಪಷ್ಟ ಮಾಡಿದ್ದಾರೆ.
ಸೊ ಈ ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆಯ ಎಲ್ಲ ಡೌಟು ಕ್ಲಿಯರ್ ಆಗಿದೆ ಅನ್ಕೋತೀನಿ. ಸೊ ಇದೇ ಥರ ಹೆಚ್ಚಿನ ಕಂಟೆಂಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. Thanks for the watching.